ಇದ್ರೆ ನೆಮ್ಮದಿಯಾಗಿರ್ಬೇಕನ್ನೋ ಈ ಸಾಂಗು ಏನು ದೊಡ್ಡ ಮಟ್ಟದಲ್ಲಿ ಏನು ಸೌಂಡ್ ಮಾಡ್ತಲ್ಲ, ಇದು ಕೇವಲ ಲಿರಿಕ್ಸ್ ಸಾಂಗು. ಇದೇನು ವಿಡಿಯೋ ಸಾಂಗ್ ಅಲ್ಲ, ಏನಲ್ಲ, ಕೇವಲ ಲಿರಿಕ್ಸ್ ಸಾಂಗ್ಗೆ ಬರೋಬ್ಬರಿ 5 ಗಂಟೆಯೊಳಗಡೆ 50 ಲಕ್ಷ ಜನರ ವೀಕ್ಷಣೆ ಆಗತ್ತಲ್ಲ, ಅದು ಈ ಒಂದು ಸಿನಿಮಾದ ಸಾಂಗಿನ ಒಂದು ರೆಕಾರ್ಡ್ ಬರೆದಿರುವಂಥದ್ದು. ಎಲ್ಲರೂ ನೋಡಿರ್ತೀರ, ಬೇರೆ ಬೇರೆಯವ್ರದ್ದು ಹೋಗಿ ಚೆಕ್ ಮಾಡ್ತಾ ಇರ್ತೀರಾ, ಆ ಒಂದು ಎಷ್ಟು ಮಿಲಿಯನ್ ಹೋಗಿದೆ, ಇವಂದು ಎಷ್ಟು ಮಿಲಿಯನ್ ಹೋಯಿತು ಅಂತ ನಟರಲ್ಲಿ ತನಿಖೆ ಮಾಡ್ತಾ ಇರ್ತೀರಾ. ಅಂದ್ರೆ ಇಲ್ಲ ಇವ್ರದ್ದು ಎಷ್ಟು ಮಿಲಿಯನ್ ಹೋಗಿದೆ, ಇವ್ರದ್ದು ಎಷ್ಟು ಮಿಲಿಯನ್ ಹೋಗಿದೆ ಅಂತ. ಅವರು ಹಾಕಿ ಈಗ 6 ತಿಂಗಳು ವರ್ಷ ಆಗಿರುತ್ತೆ, 10 15 ಮಿಲಿಯನ್ 30 ಮಿಲಿಯನ್ ಹೋಗಿರುತ್ತೆ. ಸೊ ಆದರೆ ದರ್ಶನ್ ಸರ್ದು 24 ಗಂಟೆಯೊಳಗಡೆ 10 ಮಿಲಿಯನ್ ಕ್ರಾಸ್ ಆಯ್ತು. ಕ್ರಾಸ್ ಅಲ್ಲಿ 10 ಮಿಲಿಯನ್ ಮೇಲಾಯ್ತು. ಸೊ 5 ಗಂಟೆಯೊಳಗಡೆನೆ 50 ಲಕ್ಷ ಜನರ ವೀಕ್ಷಣೆ ಆಯಿತು. ಈ ರೆಕಾರ್ಡ್ ಬರೆದಿರೋದು. ರೆಕಾರ್ಡ್ ಅಂದ ತಕ್ಷಣ ಕೆಲವರಿಗೆ ಏನು ಅನಿಸ್ತಾ ಇದೆ, ಇಲ್ಲಪ್ಪ ಇವ್ರಕ್ಕಿಂತ ಜಾಸ್ತಿ 10 ಮಿಲಿಯನ್ ಹೋಗಿದೆ, ಇವ್ರಕ್ಕಿಂತ ಜಾಸ್ತಿ 20 ಮಿಲಿಯನ್ ಹೋಗಿರೋ ಸಾಂಗ್ಗಳಿದೆಯಲ್ಲ, ನಟರ ಸಾಂಗ್ಗಳಿದೆಯಲ್ಲ ಅಂತ ಆ ರೀತಿ ರೆಕಾರ್ಡ್ ಅಂತ ಅನ್ಕೊಂಡಿರ್ತಾರೆ. ಅದು ಇನ್ನೂ ಹೋಗತ್ತೆ, ಯಾಕಂದ್ರೆ ಅವ್ರದ್ದು 6 ತಿಂಗಳು ವರ್ಷ ಆಗಿದೆ, ಹಂಗಾಗಿ 10 15 ಮಿಲಿಯನು 20 ಮಿಲಿಯನು 30 ಮಿಲಿಯನ್ ಹೋಗಿರುತ್ತೆ. ಇವ್ರದ್ದು ಇದು ನಿಧಾನ 50 ಮಿಲಿಯನ್ ಮೇಲೇನೆ ಕ್ರಾಸ್ ಆಗುತ್ತೆ ಒಂದಿಷ್ಟು ದಿವಸ, ಒಂದಿಷ್ಟು ಮಂತ್ ತಿಂಗಳುಗಳಲ್ಲಿ. ಅದು ರೆಕಾರ್ಡ್ ಬೇರೆ. ಈ ರೆಕಾರ್ಡಿಗೆ ಸದ್ಯಕ್ಕೆ ರೆಕಾರ್ಡ್ ಅಂತ ಯಾವ್ದಕ್ಕೆ ಕರೀತಾ ಇದ್ದಾರೆ, ದರ್ಶನ್ ಸರ್ ರೆಕಾರ್ಡ್ ಮಾಡಿಬಿಟ್ರು ಅಂತ ಯಾವ್ದಕ್ಕೆ ಕೇಳ್ತಾ ಇದ್ದಾರೆ ಅಂದ್ರೆ, 5 ಗಂಟೆಯಲ್ಲಿ 50 ಲಕ್ಷ ವೀಕ್ಷಣೆ ಪಡೆದ ಮೊದಲ ಕನ್ನಡದ ಹಾಡು ಇದು. ಅರ್ಥ ಆಯ್ತಾ? ಕನ್ನಡ ಚಿತ್ರರಂಗದಲ್ಲೇ ಏನಪ್ಪಾ ಅಂತಂದ್ರೆ 5 ಗಂಟೆಗೆ 50 ಲಕ್ಷ ವೀಕ್ಷಣೆಯನ್ನ ಪಡೆದಿದೆ. ಅರ್ಥ ಆಯ್ತಾ? ಸೊ ಹಾಗಾಗಿ ಹಾನೆಸ್ಟ್ ಆಗಿ ಈ ಒಂದು ಸಾಂಗ್ ಇಷ್ಟು ಸೂಪರ್ ಹಿಟ್ ಆಗ್ಲಿಕ್ಕೆ ಏನ್ ಸಾಧ್ಯ, ಏನದು ಆ ಕ್ರೇಜು ಅಂದ್ರೆ ದರ್ಶನ್ ಸರ್ಗಿರುವಂತ ಒಂದು ಕ್ರೇಜು. ಇಡೀ ಕನ್ನಡ ಚಿತ್ರರಂಗದಲ್ಲಿ KGF ಆಗಲಿ, ಉಳಿದಂಥ ಯಾವ KGF ಅಂದ್ರೆ ಮುಗೀತು, KGF ರೆಕಾರ್ಡನ್ನೇ ಉಡಿಸ್ ಮಾಡಿದೆ ಅಂದಾಗ ಇನ್ನು ಬೇರೆ ಚಿತ್ರಗಳನ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ, ಅಥವಾ ಬೇರೆ ಹೇಳುವಂಥ ಅವಶ್ಯಕತೆನೂ ಇಲ್ಲ. ಎಲ್ಲ ರೆಕಾರ್ಡ್ ಉಡಿಸ್ ಮಾಡಿ ಬರೀ ಕನ್ನಡದಲ್ಲಿ ಮಾತ್ರ ಅಲ್ಲ, ಒಂದಿಷ್ಟು ಪುಷ್ಪ ಆಗಿರಬಹುದು, ಉಳಿದಂತಹ ಒಂದಿಷ್ಟು ಏನು ಬಾಲಿವುಡ್ ಅಲ್ಲಿ ಬರುವಂತಹ ಚಿತ್ರದ ಸಾಂಗ್ಸ್ಗಳಿದೆ, ಇದು ಕೂಡ ರೆಕಾರ್ಡ್ ಬ್ರೇಕ್ ಆಗಿದೆ. 5 ಗಂಟೆಯೊಳಗೆ 50 ಲಕ್ಷ ವೀಕ್ಷಣೆ ಕೆಲವೊಂದಿಷ್ಟು ಸೂಪರ್ ಹಿಟ್ ಸಿನಿಮಾಗಳ ಸಾಂಗ್ಗಳಿಗೂ ಕೂಡ ಸಿಕ್ಕಿಲ್ಲ. ಆದ ಕಾರಣದಿಂದ ಈ ಒಂದು ಸಾಂಗು ಇದ್ರೆ ನೆಮ್ಮದಿಯಾಗಿರ್ಬೇಕನ್ನೋ ಡಿ ಬಾಸ್ ದರ್ಶನ್ ರವರ ಈ ಸಾಂಗು ಒಂದು ವರ್ಲ್ಡ್ ವೈಡ್ ರೆಕಾರ್ಡ್ ಮಾಡ್ತು ಅಂತಾನೆ ಹೇಳ್ಬೋದು. ಬಹಳ ಅದ್ಭುತವಾಗಿ ರೆಕಾರ್ಡ್ ಅನ್ನ ಬರೀತು. ಅದಕ್ಕೆ ಕಾರಣ ದರ್ಶನ್ ಸರ್ ಅಭಿಮಾನಿಗಳು. ಕೇವಲ 5 ಗಂಟೆಯೊಳಗೆ 50 ಲಕ್ಷದಷ್ಟು ವೀಕ್ಷಣೆಯನ್ನು ಪಡ್ಕೊಂಡು 24 ಗಂಟೆಯ ಒಳಗಾಗಿಯೇ 10 ಮಿಲಿಯನ್ ಅನ್ನ ಕ್ರಾಸ್ ಮಾಡ್ತು. ಈ ಒಂದು ಸಾಂಗ್ ಇಷ್ಟು ಸ್ಟೆಪ್ನೇಷನ್ ತಗೊಳುತ್ತೆ. ಅದರಲ್ಲೂ ಈ ಸಾಂಗು ಕೇವಲ ಲಿರಿಕಲ್ ಸಾಂಗ್ ಮಾತ್ರ, ಇದು ಯಾವುದೇ ವಿಡಿಯೋ ಸಾಂಗ್ ಅಲ್ಲ. ಒಂದು ಕೇವಲ ಜಲಕ್ ಬಿಟ್ಟಿರೋ ಈ ಒಂದು ಲಿರಿಕಲ್ ಸಾಂಗ್ ಇಷ್ಟು ಸದ್ದು ಮಾಡಿದೆ ಅಂದ್ರೆ, ಇನ್ನೇನಾದರೂ ವಿಡಿಯೋ ಸಾಂಗ್ ಬಿಡುಗಡೆ ಮಾಡಿದ್ರೆ ಆ ಸಾಂಗ್ನ ಒಂದು hit and super hit and ಅದರಿಂದ ಬರುವಂತಹ ಆ ದೊಡ್ಡ ಮಟ್ಟದ ದಾಖಲೆ ಹೇಗಿರಬಹುದು ಅಂತ ಒಂದು ಸೆಕೆಂಡ್ ಯೋಚನೆ ಮಾಡಿ. ಆ ಒಂದು ಸಿರೀಸ್ ಮೇಲೆ, ಆ ಒಂದು ಡೆಫಿನೇಷನ್ ಮೇಲೆ ಒಂದು ವಿಡಿಯೋ ಸಾಂಗ್ ಅಂತ ಬರುತ್ತೆ. ಈಗ ನಿಮಗೆ ಗೊತ್ತಿರುತ್ತೆ ಲಿರಿಕಲ್ ಸಾಂಗ್ ಅಂದ್ರೆ ಏನು. ಈಗ ದರ್ಶನ್ ಅವ್ರದ್ದು ನೋಡಿದ್ರಲ್ಲ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್, ಮಧ್ಯ ಮಧ್ಯದಲ್ಲಿ ಒಂದೆರಡು ಸೆಕೆಂಡ್ ಒಂದೆರಡು ಸೆಕೆಂಡ್ ವಿಡಿಯೋಸ್ ಹಾಕ್ತಾರೆ, ನಂತರ ಅದಕ್ಕೆ ಹಾಡು ಅದು ಬರಿದು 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 ಬಿಡ್ತಾರೆ. ಇದು ಲಿರಿಕಲ್ ಸಾಂಗ್. ಇನ್ನು ವಿಡಿಯೋ ಸಾಂಗ್ ಅಂತ ಬಂದ್ರೆ ಸಂಪೂರ್ಣ ಚಿತ್ರದಲ್ಲಿ ಏನಿರುತ್ತೋ ಅದೇ ವಿಡಿಯೋ ಸಾಂಗ್ ಇಲ್ಲಿ ಬರುತ್ತೆ, ಪಿಕ್ಚರ್ದಲ್ಲಿ ಏನಿರುತ್ತೋ ಅದೇ ಇಲ್ಲಿ ಬರುತ್ತೆ. ಆ ವಿಡಿಯೋ ಸಾಂಗ್ ಎಷ್ಟರ ಮಟ್ಟಿಗೆ ದಾಖಲೆ ಬರೀಬಹುದು ಅದು ಯೋಚನೆ ಮಾಡಿ. ಅಷ್ಟು ಸದ್ದು ಮಾಡುತ್ತೆ ಡೆವಿಲ್ ಚಿತ್ರ. ಇದೆ ಡಿಸೆಂಬರ್ 12ನೇ ತಾರೀಕು, ಅರ್ಥ ಆಯ್ತಾ? ಡಿಸೆಂಬರ್ 12ನೇ ತಾರೀಕು ರಿಲೀಸ್ ಆಗತ್ತೆ ಅಂತ ಹೇಳ್ತಿದ್ದಾರೆ, ಆಗತ್ತೆ ಅಂತ ಹೇಳ್ತಿದ್ದಾರೆ ಅಲ್ಲ, ಹಾಗೇ ಆಗತ್ತೆ. ಬಟ್ ಇದೊಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಅಭಿಮಾನಿಗಳಿಗೆ ಖುಷಿ ವಿಚಾರ ಇದ್ರೂ ಕೂಡ ಒಂದು ಬೇರೆ ವೇರಿಯೇಷನ್ ಅನ್ನ ತಗೊಳ್ತಾ ಇದೆ. ಬಟ್ ಇನ್ನೊಂದು ಅದ್ರ ಜೊತೆಗೆ ಏನ್ ಖುಷಿ ವಿಚಾರ ಅಂದ್ರೆ, ಈ ಡಿಸೆಂಬರ್ ಅನ್ನುವಷ್ಟರಲ್ಲಿ ಬಹುಶಃ ದರ್ಶನ್ ಸರ್ ಆಚೆ ಬರಬಹುದು ಅನ್ನೋ ಒಂದು ಕ್ಲಿಯಾರಿಟಿ ಕೂಡ ಸ್ವಲ್ಪ ಸ್ವಲ್ಪ ಸಿಗ್ತಾ ಇದೆ. ಈ ಒಂದು ವಿಚಾರ ಏನಿದೆ, ಆ ವಿಚಾರ ಎಲ್ಲಿಗೆ ಬರಬಹುದು ಅನ್ನುವಂಥದ್ದನ್ನು ಕಾದು ನೋಡ್ಬೇಕಿದೆ. ಒಟ್ನಲ್ಲಿ ಈ ಚಿತ್ರಕ್ಕಿರುವಂತಹ ಏನು ಒಂದು ಆ ಹಾನೆಸ್ಟಿಬಲ್ ಕ್ರೇಜ್ ಇದೆ, ಈ ಕ್ರೇಜನ್ನ ಯಾವ ರೀತಿ ತಗೊಂಡು ಹೋಗ್ತಾ ಇದ್ದಾರೆ ಅಭಿಮಾನಿಗಳಂದ್ರೆ, ಇದನ್ನ ಮತ್ತೆ ಸಾರಥಿಯ ಇತಿಹಾಸವನ್ನು ಮೀರಿಸುವ ಮಟ್ಟಕ್ಕೆ, ಅಂದ್ರೆ ಅವ್ರ ಸಾರಥಿಯ ಸಿನಿಮಾದಲ್ಲಿ ನೀವು ನೋಡಿರ್ತೀರಿ, ಸಾರಥಿ ಅಂತ ಬಂದಾಗ ಅವರು ಕಂಬಿ ಹಿಂದಿದ್ದಾಗಲೇ ರಿಲೀಸ್ ಆಗುತ್ತೆ. ಆ ಸಂದರ್ಭದಲ್ಲೂ ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಸಿನಿಮಾ. ಈಗಲೂ ಕೂಡ ಡೆವಿಲ್ ಆ ಒಂದು ಹಂತನ್ನ ಮೀರಿ ಒಂದು ಕೇವಲ ಲಿರಿಕಲ್ ಸಾಂಗ್ ಈ ಮಟ್ಟದ ಸದ್ದನ ಮಾಡಿದೆಯಲ್ಲ, ಅದಕ್ಕೆ ಹಾನೆಸ್ಟ್ ಅಭಿಮಾನಿಗಳಂತ ಕರೆಯೋದು. ಅವ್ರು ಎಲ್ಲೇ ಹೋದ್ರು ಬಿಟ್ಕೊಡಲ್ಲ. ಅದರಲ್ಲೂ ಇದನ್ನ ಸೆಲೆಬ್ರಿಟಿಗಳಿಗಾಗಿಯೇ, ಸೆಲೆಬ್ರಿಟಿಗಳಿಗೋಸ್ಕರನೇ ಮಾಡಿದಂತಹ ಹಾನೆಸ್ಟ್ ಪೀಪಲ್ ಸಿನಿಮಾ ಇದು. ದರ್ಶನ್ ಅನ್ನೋ ಈ ಹೆಸರಿನಲ್ಲಿ ಎಷ್ಟು ಅರ್ಥಗರ್ಭಿತವಾದಂತಹ ವಿಚಾರಗಳಿದೆ ಅಂದ್ರೆ, ಒಂದು ಧ ಅಂದ ಕೂಡಲೇ ಅವರಲ್ಲಿ ದಾನ, ಧರ್ಮ, ದಯೆ ಈ ರೀತಿಯಾದಂಥ ಸಾಕಷ್ಟು ಗುಣಗಳನ್ನು ಹೊಂದಿದಂಥ ಈ ನಟ ಇನ್ನು ಶ ಅಂತ ಬಂದಾಗ ಶೌರ್ಯ, ಆ ಒಂದು ಸಾಹಸ ಯಾವ ರೀತಿಗಳ ಇದೆಯಲ್ಲ, ಆಮೇಲೆ ಅವರಲ್ಲಿರ್ತಕ್ಕಂತಹ ಅಭಿಮಾನಿಗಳ ಶಕ್ತಿ ಅದೊಂಥರ ಈ ತರ. ಇನ್ನು ಅವರು ನೈಜವಾಗಿ ಮಾಡ್ತಕ್ಕಂತಹ ಸಾಕಷ್ಟು ದಾನ ಧರ್ಮಗಳಿದೆ. ಎಲ್ಲ ನಿಮ್ಮಿಂದಲೇ ನಾನು ಅಂತ ಹೇಳುವಂತಹ ಗುಣ ಸೆಲೆಬ್ರಿಟೀಸ್ಗಳಿಗೆ ಹೊಂದ್ಕೊಂಡಿದ್ದಾರೆ. ಇಂತಹ ಒಂದು ಅವಿಭಕ್ತವಾಗಿರ್ತಕ್ಕಂಥ ಅಭಿಮಾನಿಗಳ ಒಂದು ಆ ಪ್ರೀತಿಗೆ ದರ್ಶನ್ ಸರ್ ತುಂಬ ಹೃದಯದ ಧನ್ಯವಾದಗಳನ್ನ ಈ ಸಾಂಗ್ನಲ್ಲಿ ತಿಳಿಸಿದ್ದಾರೆ. ಈ ಸಾಂಗ್ನಲ್ಲಿ ಕೆಲವು ಅರ್ಥಗಳನ್ನು ಸಹ ದರ್ಶನ್ ಸರ್ ಕೊಟ್ಟಿದ್ದಾರೆ. ಇನ್ನೊಬ್ಬರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀನು ಬೆಳಿಬೇಕು ಅಂದ್ರೆ ಬೆಳಿ. ಇಲ್ಲಿ ಪ್ರತಿಭೆಗಳೇನು ಕಮ್ಮಿಲ್ಲ, ಕಾಲೆಳೆಯೋರು ಕಮ್ಮಿಲ್ಲ ಅಂತ ಹೇಳ್ತಾರೆ ಆ ಸಾಂಗ್ನಲ್ಲಿ. ಕನ್ನಡದಲ್ಲಿ ಪ್ರತಿಭೆಗಳೇನೂ ಕಮ್ಮಿಲ್ಲ, ಮತ್ತೆ ಈ ಕಾಲೆಳೆಯೋರು ಕಮ್ಮಿಲ್ಲ ಅಂತ ಹೇಳಿ ದರ್ಶನ್ ಸರ್ ಅದನ್ನ ಲಿರಿಕ್ ತಗೊಂಡಿದ್ದಾರೆ. ಆಮೇಲೆ ನನ್ನ ಪ್ರೀತಿಸೋರು ಮಾತ್ರ ನನ್ನ ಸೆಲೆಬ್ರಿಟೀಸ್ ಅಂತ ಹೇಳಿದ್ದಾರೆ. ಎಲ್ರಿಗೂ ಅಂತ ಹೇಳಿಲ್ಲ ಅವರು, ನನ್ನನ್ನು ಪ್ರೀತಿಸೋರು ಮಾತ್ರ ನನ್ನ ಸೆಲೆಬ್ರಿಟೀಸ್ ಅನ್ನುವ ಮಾತನ್ನು ಸಹ ದರ್ಶನ್ ಸರ್ ಬಹು ಸ್ಪಷ್ಟವಾಗಿ ಹೇಳಿದ್ದಾರೆ, ಬಹು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಈ ಸಾಂಗ್ನಲ್ಲಿ ಬಹಳ ಮಹತ್ವವಾದಂತಹ ಒಂದು ಅಂಶವನ್ನ ದರ್ಶನ್ ಸರ್ ಅಭಿಮಾನಿಗಳಿಗೆ ಕೊಟ್ಟಿದ್ದಾರೆ. ಅದನ್ನ ನೀವು ಬಹಳ ಕ್ಲೀನಾಗಿ ಅರ್ಥ ಮಾಡ್ಕೋಬೇಕು. ಅದರ ಜೊತೆಗೆ ನೀವು ಕೊಟ್ಟಂತಹ ಸಹಕಾರ ಇವತ್ತು ಎಷ್ಟು ಮಟ್ಟಿಗಿದೆ ಅಂದ್ರೆ, ಒಂದು ಕೇವಲ ಲಿರಿಕಲ್ ಸಾಂಗ್, ಸಣ್ಣ ಒಂದು ಲಿರಿಕಲ್ ಸಾಂಗ್ ಈ ಒಂದು ಸದ್ದು ಮಾಡಿದೆ ಅಂದ್ರೆ ಅದಕ್ಕೆ ಕಾರಣ ಅಭಿಮಾನಿಗಳ ಪ್ರೀತಿ, ಅಭಿಮಾನಿಗಳ ನಿಲುವು, ಅಭಿಮಾನಿಗಳ ಆಧಾರ ಸ್ತಂಭ ದರ್ಶನ್ ಸರ್ ಇದೆ ಅನ್ನೋದು ಮತ್ತೆ ಪ್ರೂವ್ ಮಾಡಿದೆ. ಎಲ್ಲರಿಗೂ ವಿಚಿತ್ರ ಆಗಿರೋದು ಮತ್ತೆ ಅತಿ ದೊಡ್ಡ ರೆಕಾರ್ಡ್ ಬರೆದಿರೋದು ಕಾರಣ ಇದೆ. 5 ಗಂಟೆಯಲ್ಲಿ 50 ಲಕ್ಷ ಅಂದ್ರೆ ಪ್ರತಿ ಒಂದು ಗಂಟೆಗೆ 10 ಲಕ್ಷ ಜನರ ವೀಕ್ಷಣೆ ಆಗಿದೆ. ಅದು ಬಹಳ ದೊಡ್ಡ ಮಟ್ಟದ ರೆಕಾರ್ಡ್ ಅನ್ನ ಬರೆದಿದೆ. ಅರ್ಥ ಆಯ್ತಾ? ಪ್ರತಿ ಒಂದೊಂದು ಗಂಟೆಗೂ 10 ಲಕ್ಷ ಜನರ ವೀಕ್ಷಣೆ ಆಗಿದೆ. ಅದು ಆ ಒಂದು ರೆಕಾರ್ಡ್ ಬರೆದಿರೋದಕ್ಕೆ ಸಾಧ್ಯ ಆಗಿದೆ. ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಏನ್ ರೆಕಾರ್ಡ್ ಬರೆದಿದೆ, ಏನ್ ರೆಕಾರ್ಡ್ ಬರೆದಿದೆ, ಅವ್ರದ್ದು 20 ಮಿಲಿಯನ್ ಇದೆ, 30 ಮಿಲಿಯನ್ ಇದೆ, ಇವ್ರದ್ದು ನೋಡಿದ್ರೆ 10 ಮಿಲಿಯನ್. ಬರೀ ಮಿಲಿಯನ್ಸ್ ನೋಡಬೇಡಿ, ಕೆಳಗಡೆ ಇರೋ ಅವರ ಟೈಮನ್ನು ನೋಡಿ. ಇವರು ಬಿಡುಗಡೆ ಮಾಡಿರುವ ಟೈಮ್ನಲ್ಲಿ ಎಷ್ಟು ಎಷ್ಟು ವೀಕ್ಷಣೆ ಆಯಿತು, ಅವರು ಬಿಡುಗಡೆ ಮಾಡಿ 6 ತಿಂಗಳು 1 ವರ್ಷ ಆಗಿದೆ, ಅದರ ವೀಕ್ಷಣೆ ನೋಡ್ತಾ ಇದ್ದೀರಿ. ಇದೇ ಒಂದು ಸಾಂಗ್ನ ವೀಕ್ಷಣೆಯನ್ನ ಇನ್ನು 6ರಿಂದ 7 ತಿಂಗಳು ಬಿಟ್ಟು ನೋಡಿದಾಗ ಅವರ ಮಿಲಿಯನ್ಗಳಿಗಿಂತ ಜಾಸ್ತಿ ಮಿಲಿಯನ್ ಅನ್ನು ಹೊಂದಿರುತ್ತೆ.
ಅದು ಟೈಮ್ ಬೇಕಾಗ್ತದೆ. ಆದರೆ ರೆಕಾರ್ಡ್ ಅನ್ನೋದು ಗೊತ್ತಾಗೋದು ಈ ಒಂದು ಶಾರ್ಟ್ ಕಟ್ 24 ಗಂಟೆ, 10 ಗಂಟೆ, 5 ಗಂಟೆಯಲ್ಲಿ ಏನು ಈ ಒಂದು ರೆಕಾರ್ಡ್ ಬರೆಯುತ್ತೆ ಅನ್ನೋದೇ ಗೊತ್ತಾಗುತ್ತೆ. ಆ ರೆಕಾರ್ಡಲ್ಲಿ ಒಂದು record break ಆಗೋದು. ಸೊ ಆ ರೆಕಾರ್ಡ್ ಬ್ರೇಕನ್ನು ದರ್ಶನ್ ಸರ್ ಅಭಿಮಾನಿಗಳು ಮಾಡಿ ತೋರಿಸಿದ್ದಾರೆ. ದರ್ಶನ್ ಸರ್ ಇದೇ ಒಂದು ಲಿರಿಕಲ್ ಸಾಂಗ್ ಕೂಡ ರೆಕಾರ್ಡ್ ಬರ್ದಿದೆ. ಅಭಿಮಾನಿಗಳ ಮನಸ್ಸಿನ ತೃಪ್ತಿಗೆ ಇದೊಂದು ಸಾಂಗ್ ಬಂದಿದೆ ಅಂತ ಅನಿಸುತ್ತೆ. ಸೊ ನಿಮಗೆ ಗೊತ್ತಾಯ್ತು ಅಂತ ಅನ್ಸುತ್ತೆ ಈ ಒಂದು ರೆಕಾರ್ಡ್ ಹೇಗಾಗಿದೆ ಅನ್ನೋದು. ಸೊ ಒಳ್ಳೇದಾಗಲಿ, ಆದಷ್ಟು ಬೇಗ ದರ್ಶನ್ ಸರ್ ಡಿಸೆಂಬರ್ ಅನ್ನುವಷ್ಟರಲ್ಲಿ ಹೊರಗಡೆ ಬರುವ ಸಾಧ್ಯತೆ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೋಡೋಣ, ಅವ್ರು ಬಂದರೆ ಇನ್ನೂ ಅಭಿಮಾನಿಗಳಿಗೆ ಅದೆಲ್ಲಿಲ್ಲದ ಸಂತಸ, ಆ ಸಂತಸಕ್ಕೆ ಮುನ್ನಡಿ ಬರೆಯುವಂತಹ ಸಾಧ್ಯತೆಗಳಾಗ್ತದೆ. ಸೊ ಅದ್ಭುತವಾಗಲಿ, ಇನ್ನಷ್ಟು ಈ ಚಿತ್ರ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಲಿ, ಸಕ್ಸಸ್ ಆಗಲಿ. ಡಿಸೆಂಬರ್ 12ನೇ ತಾರೀಕು ಈ ಚಿತ್ರದ ಹಬ್ಬ ಪ್ರಾರಂಭೋತ್ಸವ ಆಗಲಿ. ಈ ಚಿತ್ರ ಒಂದು ದೊಡ್ಡ ಮಟ್ಟದಲ್ಲಿ ನಮ್ಮ ಕನ್ನಡ ಚಿತ್ರರಂಗದಲ್ಲೇ ಕಾಟೇರನೆಗಿಂತಲೂ ದೊಡ್ಡ ಮಟ್ಟದ ಸಾಹಸವನ್ನು ಸೃಷ್ಟಿ ಮಾಡಲಿ ಅಂತೇಳಿ ಈ ಒಂದು ಚಿತ್ರಕ್ಕೆ ಒಬ್ಬ ಕನ್ನಡಿಗನಾಗಿ, ಒಬ್ಬ ಹಾನೆಸ್ಟ್ ಕನ್ನಡಿಗನಾಗಿ, ನಾನೊಬ್ಬ ಕನ್ನಡದ ಕಲಾವಿದರ ಒಬ್ಬ ಪ್ರೇಕ್ಷಕನಾಗಿ ನಾನು ತುಂಬ ಹೃದಯದಿಂದ ಈ ಒಂದು ಸಿನಿಮಾಗೆ, ಡೆವಿಲ್ ಸಿನಿಮಾಗೆ ಶುಭ ಕೋರ್ತೀನಿ. ಹಾನೆಸ್ಟ್ ಆಗಿ ಇದು ದೊಡ್ಡ ಮಟ್ಟದ ಸಕ್ಸಸ್ ಆಗಲಿ ಅಂತೇಳಿ ನಾನು ಆ ದೇವರಲ್ಲಿ ಮತ್ತು ಕಲಾದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ದಯವಿಟ್ಟು ನಿಮಗೆ ಏನಾದರೂ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಅನಿಸಿದರೆ KANNADAVVAN PUTHRA YouTube channel subscribe ಮಾಡೋದ್ರ ಜೊತೆಗೆ ನಿಮ್ಮ ಪ್ರೀತಿ ತೋರಿಸಿ.